ಸುಮಾರು 19 ವರ್ಷಗಳಿಂದ ಒಂದು ಗಣಪತಿ ಮಂದಿರ ಮಾಡಿದ್ದೀವಿ ನಾವು, ನಮ್ಮ ಸ್ನೇಹಿತರೆಲ್ಲ ಸೇರಿಕೊಂಡು.
ಕಳೆದು ಮೂರನೇ ದಿವಸ ಕಾಯುವೆವಪ್ಪ.
ಅದರಲ್ಲಿ ಸುಮಾರು 15,000ದಿಂದ 20,000 ಜನ ಮೇಲೆ ಇಲ್ಲಿ ಬಂದು ದರ್ಶನ ಮಾಡ್ತಾರೆ.
ಗಣಪನ ನಾಮ ಹೊತ್ತು
ಪ್ರತಿಯೊಂದನ್ನು ಸತ್ಯನಾರಾಯಣ ದೇವರ ಪೂಜೆಯಲ್ಲಿ ವಿಶೇಷ.
ಪಕ್ಕದಲ್ಲಿ ಮಂದಿರ ಒಂದು ಹೊಸದಾಗಿ ನಿರ್ಮಾಣ ಮಾಡ್ತಾ ಇದ್ವಿ.
ನಿಜವಾಗ್ಲೂ ಇವರು ಅನ್ನದಾನ ಮಾಡೋದು ಅವ್ರ ಕೈಗುಣ ತುಂಬ ಚೆನ್ನಾಗಿದೆ. ಅವರು ಇನ್ನೂ ಮುಂದಕ್ಕೆ ಚೆನ್ನಾಗಿರಲಿ.
ವಿಘ್ನ ನಿವಾರಕ, ವಿಘ್ನೇಶ್ವರ, ಮೂಷಿಕ ವಾಹನ ಇತ್ಯಾದಿ ಹೆಸರುಗಳಿಂದ ಕರೆಯಲ್ಪಡುವಂತಹ ಗಣಪತಿ ಹಬ್ಬ ಅಂತಂದ್ರೆ ಸಾಕು, ಎಲ್ಲಿಲ್ಲದ ಸಂಭ್ರಮ ಸಡಗರ. ಗಲ್ಲಿ ಗಲ್ಲಿಗಳಲ್ಲೂ ಬಡಾವಣೆಗಳಲ್ಲೂ ಕೂಡ ಎಲ್ಲ ಪ್ರದೇಶಗಳಲ್ಲೂ ಕೂಡ ಸಾರ್ವಜನಿಕವಾಗಿ ಆಚರಿಸುವ ಯಾವುದಾದರೂ ಹಬ್ಬ ಇದ್ರೆ ಅದುವೇ ಗಣಪತಿಯ ಹಬ್ಬ. ಈ ಒಂದು ಗಣಪತಿಯ ಹಬ್ಬವನ್ನ ಜಗತ್ತಿನಾದ್ಯಂತ ಎಲ್ಲೆಲ್ಲಿ ಹಿಂದೂಗಳಿದ್ದಾರೋ ಅಲ್ಲೆಲ್ಲ ಕೂಡ ಆಚರಿಸ್ತೇವೆ. ಕೇವಲ ಭಾರತದಲ್ಲಷ್ಟೇ ಅಲ್ಲ, ಜಗತ್ತಿನ ಹಲವು ರಾಷ್ಟ್ರಗಳಲ್ಲಿ ಮತ್ತು ಅಖಂಡ ಭಾರತವಾಗಿದ್ದಾಗಲೂ ಕೂಡ ಆ ಒಂದು ಪೂಜೆಯನ್ನ ಇಂದಿಗೂ ಕೂಡ ಆ ರಾಷ್ಟ್ರಗಳಲ್ಲಿ ಆಚರಿಸಲಾಗುತ್ತದೆ. ವಿಶೇಷವಾಗಿ ಜಗತ್ತಿನ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಆಚರಿಸುವುದು ಅಂತಂದ್ರೆ ನಾವು ಆಶ್ಚರ್ಯ ಪಡ್ತೇವೆ. ಇಂಡೋನೇಷ್ಯಾ ಅಂತ, ಮಲೇಷಿಯಾ, ಹಾಗೆ ಅಮೆರಿಕ, ಜಪಾನ್, ರಷ್ಯಾ ಇಂತಹ ದೇಶಗಳಲ್ಲೂ ಕೂಡ ಗಣಪತಿಯ ಚೌತಿಯನ್ನ ಸಂಭ್ರಮದಿಂದ ಆಚರಿಸ್ತೇವೆ. ಅಂತಹ ಒಂದು ವಿಶೇಷವಾದಂತಹ ಹಬ್ಬ ಮೊದಲನೆಯ ಪೂಜಿಗ, ಮೊದಲನೆಯ ಗಣನಾಯಕ ಅಂತಲೂ ಕೂಡ ನಾವು ಕರೆಯುತ್ತೇವೆ. ಈ ಒಂದು ಗಣಪತಿ ಹಬ್ಬದಂದು ವಿಶೇಷವಾಗಿ ದೇಗುಲಗಳಲ್ಲೂ ಕೂಡ ಗಣಪತಿಯ ದೇವಾಲಯಗಳಲ್ಲಿ, ಸಿದ್ಧಿ ವಿನಾಯಕನ ದೇಗುಲಗಳಲ್ಲಿ ಈ ಒಂದು ಹಬ್ಬವನ್ನು ಆಚರಿಸಲಾಗುತ್ತದೆ. ಅಂತೆಯೇ ಎಲೆಕ್ಟ್ರಾನಿಕ್ ಸಿಟಿಗೆ ಹೊಂದಿಕೊಂಡಿರುವಂತಹ ಗೊಲ್ಲಳ್ಳಿಯ ಬಾಲಾಜಿ ಬಡಾವಣೆಯಲ್ಲಿರುವಂತಹ ಸಿದ್ಧಿ ವಿನಾಯಕ ದೇಗುಲದಲ್ಲಿ 19ನೇ ವರ್ಷದ ಚೌತಿಯನ್ನ ಸಂಭ್ರಮ ಸಡಗರದಿಂದ ಇದರ ಟ್ರಸ್ಟಿ ಆಗಿರುವಂತಹ ಶ್ರೀಧರ್ ರೆಡ್ಡಿರವರ ನೇತೃತ್ವದಲ್ಲಿ ಮತ್ತು ಸಾವಿರಾರು ಸಂಖ್ಯೆಯಲ್ಲಿನ ಭಕ್ತಾದಿಗಳ ಸಮಕ್ಷಮದಲ್ಲಿ ಸಿದ್ಧಿ ವಿನಾಯಕನ ಅಂದ್ರೆ ಗಣಪತಿಯ ಹಬ್ಬವನ್ನ ಆಯೋಜಿಸಲಾಗಿತ್ತು. ವಿಶೇಷವಾಗಿ ಭಗವಂತನಿಗೆ ಬೆಳ್ಳಿಯ ಕವಚವನ್ನ ತೊಡಿಸಿ ಅಲಂಕಾರವನ್ನ ಮಾಡಲಾಗಿತ್ತು. ಬೆಳಗಿನಿಂದಲೂ ಕೂಡ ರಾತ್ರಿಯವರೆಗೆ ಬರುವಂತಹ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆಯನ್ನು ಕೂಡ ಶ್ರೀಧರ್ ರೆಡ್ಡಿರವರ ನೇತೃತ್ವದಲ್ಲಿ ಆಯೋಜಿಸಲಾಗಿದೆ. ಈ ಒಂದು ಸಂಭ್ರಮ ಸಡಗರದ ಆ ಎಲ್ಲ ದೃಶ್ಯಗಳನ್ನ ಕಣ್ತುಂಬಿಕೊಳ್ಳೋಣ ಬನ್ನಿ. ಹೌದು, ಗಣಪತಿಯ ಹಬ್ಬ ಇದು ಸ್ವಾತಂತ್ರ್ಯವನ್ನ ತಂದುಕೊಟ್ಟಂತ ಹಬ್ಬ ಅಂದ್ರೆ ತಪ್ಪಾಗಲಾರದು. ಸ್ವಾತಂತ್ರ್ಯ ಪೂರ್ವದಲ್ಲಿ ಬ್ರಿಟಿಷರು ಭಾರತೀಯರು ಒಂದೆಡೆ ಸೇರುವಾಗಿಲ್ಲ ಎನ್ನುವಂತ ಆದೇಶವನ್ನ ಜಾರಿಗೆ ತಂದಂತ ಸಂದರ್ಭದಲ್ಲಿ ಬಾಲ ಗಂಗಾಧರನಾಥ ತಿಲಕರು ಯುವಕರನ್ನ ಒಂದೆಡೆ ಸೇರಿಸ್ಬೇಕು, ಅವರಲ್ಲಿ ಈ ದೇಶದ ಭಕ್ತಿ, ಈ ದೇಶದ ಶಕ್ತಿಯನ್ನ ತೋರಿಸ್ಬೇಕು ಅಂತೇಳಿ ಗಣಪತಿಯ ಉತ್ಸವವನ್ನ ಸಾರ್ವಜನಿಕವಾಗಿ ಮಹಾರಾಷ್ಟ್ರದಲ್ಲಿ ಜಾರಿಗೆ ತಂದರು. ಅಂತಹ ಒಂದು ದೇಶಕ್ಕೆ ಸ್ವಾತಂತ್ರ್ಯವನ್ನ ತಂದುಕೊಟ್ಟಂತಹ ವಿಘ್ನ ನಿವಾರಕ ಗಣಪತಿ ಅಂದ್ರೆ ತಪ್ಪಾಗಲಾರದು. ಗೊಲ್ಲಹಳ್ಳಿಯ ಬಾಲಾಜಿ ಬಡಾವಣೆಯಲ್ಲಿರುವಂತಹ ಸಿದ್ಧಿವಿನಾಯಕ ದೇಗುಲದಲ್ಲಿ ಕಳೆದ 19 ವರ್ಷಗಳಿಂದಲೂ ಕೂಡ ಕೆಲವೇ ಕೆಲವು ಭಕ್ತಾದಿಗಳಿಂದ ಆರಂಭಗೊಂಡಂತ ಈ ಒಂದು ಹಬ್ಬ ಇಂದು ಇಡೀ ದಿನ 25,000ಕ್ಕೂ ಹೆಚ್ಚು ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆ ಜೊತೆಗೆ ವಿಶೇಷವಾದಂತಹ ಪೂಜೆಗಳನ್ನು ಕೂಡ ಇಲ್ಲಿನ ಟ್ರಸ್ಟಿ ಆಗಿರುವಂತಹ ಶ್ರೀಧರ್ ರೆಡ್ಡಿರವರ ನೇತೃತ್ವದಲ್ಲಿ ನಡೆಯುತ್ತಿದೆ. ಈ ಒಂದು ದೇಗುಲದ ಇನ್ನಷ್ಟು ದೃಶ್ಯಗಳನ್ನ ಕಣ್ತುಂಬಿಕೊಳ್ತಾ ಈ ಸಂದರ್ಭದಲ್ಲಿ ಹಬ್ಬದ ಬಗ್ಗೆ ಶ್ರೀಧರ್ ರೆಡ್ಡಿರವರು ವಿವರಣೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಸುಮಾರು 19 ವರ್ಷಗಳಿಂದ ಒಂದು ಗಣಪತಿ ಮಂದಿರ ಮಾಡಿದ್ದೀವಿ. ನಾವು ನಮ್ಮ ಸ್ನೇಹಿತರೆಲ್ಲ ಸೇರ್ಕೊಂಡು ಇಲ್ಲಿ ಒಂದು ಗಣಪತಿ ಟೆಂಪಲ್ ಮಾಡಿದ್ದೀವಿ. ಈ ಗಣಪತಿ ಟೆಂಪಲ್ ಮಾಡಿದಾಗ ಮೊದಲು ಒಂದು ಸುಮಾರು ಗಣಪತಿ ಹಬ್ಬದ ದಿನ ಒಂದು ಸುಮಾರು 500-600 ಜನ ಅಷ್ಟೇ ಬರ್ತಾಯಿದ್ದು. ಈಗ 2024ರಲ್ಲಿ ಸುಮಾರು 15,000ದಿಂದ 20,000 ಜನ ಮೇಲೆ ಇಲ್ಲಿ ಬಂದು ದರ್ಶನ ಮಾಡ್ತಾರೆ. ಇಲ್ಲಿರ್ತಕ್ಕಂಥ ಎಲ್ಲ ಜನಗಳು ಸುಮಾರು ಈ ಗಣಪತಿ ಹಬ್ಬದ ದಿನ ತುಂಬ ಪ್ರೋತ್ಸಾಹ ಕೊಡ್ತಾರೆ. ಮತ್ತು ಇಲ್ಲಿ ವಿದೇಶದಲ್ಲಿರೋರು ಕೂಡ ಸಹ ಒಂದಿಬ್ಬರು ಮೂರು ಜನ ಇಲ್ಲಿಗೆ ಅವ್ರಿಗೇನು ಆ ಭಗವಂತ ಒಳ್ಳೇದು ಮಾಡಿದ್ದಾರೆ ಗೊತ್ತಿಲ್ಲ, ಪ್ರಸಾದಕ್ಕೆ ಒಂದು 5,000 10,000 ಆ ಥರ ಎಲ್ಲ ಅಲ್ಲಿಂದನೂ ಬರುತ್ತೆ. ಆ ಥರ ಈ ಮಂದಿರದ ವಿಶೇಷ. ಸುಮಾರು 19 ವರ್ಷ ಆಯಿತು ಈ ಮಂದಿರವನ್ನು ನಾವು ಪ್ರತಿಷ್ಠಾಪನೆ ಮಾಡಿ. ಆವಾಗಿಂದ ಇವಾಗಲೂ ಚೆನ್ನಾಗಿ ನಡ್ಕೊತಾ ಇದೆ. ಮುಂದಿನ ದಿನ ನಾವೆಲ್ಲ ಹೋಮ, ಗೌರಿ ಹಬ್ಬದ ದಿನ ಎಲ್ಲ ಹೋಮ ಎಲ್ಲ ಮಾಡಿ ಪ್ರತಿ ವರ್ಷ ವರ್ಷವೂ ಇಲ್ಲಿ ಅಡುಗೆ ಮಾಡಿ ಪ್ರತಿಯೊಬ್ಬರಿಗೂ ಬಂದವ್ರಿಗೆ ಪ್ರಸಾದ ಇಲ್ಲ ಅಂದಿರ ಭಗವಂತ ಒಂದು ಸುಮಾರು 7:30 8 ಗಂಟೆಗೆ ಪ್ರಸಾದ ಶುರು ಮಾಡದೆ ಕೊಡೋದು. ನಾವು ರಾತ್ರಿ 7-9 ಗಂಟೆವರೆಗೂ ಪ್ರಸಾದ ಎಲ್ಲ ಬಂದವ್ರಿಗೆ ಭಕ್ತಾದಿಗಳಿಗೆ ಭಗವಂತ ಕರುಣೆ ತೋರಿಸ್ತಾ ಇದ್ದಾರೆ.
ಹಾಗೆಯೇ ಶ್ರೀಧರ್ ರೆಡ್ಡಿರವರು ಈ ಒಂದು ದೇಗುಲದ ಪಕ್ಕದಲ್ಲಿಯೇ ಮತ್ತೊಂದು 4 ಕೋಟಿ ರೂಗಳ ನೂತನವಾಗಿ ಗಣಪತಿ ಅಂದ್ರೆ ಸಿದ್ಧಿ ವಿನಾಯಕನ ದೇಗುಲವನ್ನ ನಿರ್ಮಾಣ ಮಾಡುತ್ತಿದ್ದಾರೆ. 2025ರ ಫೆಬ್ರವರಿಯಲ್ಲಿ ಇದರ ಲೋಕಾರ್ಪಣಾ ಕಾರ್ಯಕ್ರಮವನ್ನು ಕೂಡ ಇರಿಸ್ಕೊಂಡಿದ್ದೇನೆ ಎನ್ನುವ ಮಾತನ್ನು ಕೂಡ ಇದೇ ಸಂದರ್ಭದಲ್ಲಿ ಶ್ರೀಧರ್ ರೆಡ್ಡಿರವರು ತಿಳಿಸಿದ್ದು ಹೀಗೆ.
ಮತ್ತು ಇಲ್ಲಿ ವಿಶೇಷತೆ ಏನಂದರೆ, ಈಗ 19 ವರ್ಷ ಆದಮೇಲೆ ಪಕ್ಕದಲ್ಲಿ ಮಂದಿರ ಒಂದು ಹೊಸದಾಗಿ ನಿರ್ಮಾಣ ಮಾಡ್ತಾಯಿದ್ವಿ. ಸುಮಾರು ಅದು ಒಂದು ಎಲ್ಲ ಕಲ್ಲಿನಿಂದಲೇ ಮಾಡ್ತಾಯಿದ್ವಿ. ಇಲ್ಲಿಂದ ಅಲ್ಲಿ ಪ್ರತಿಷ್ಠಾಪನೆ ಮಾಡ್ತಾಯಿದ್ವಿ. ತುಂಬ ಒಳ್ಳೆ ಇಲ್ಲಿ ಗೊಲ್ಲಹಳ್ಳಿನಲ್ಲಿ ಒಂದು ವಿನಾಯಕನ ದೇವಸ್ಥಾನ ತುಂಬ ಒಂದು ಪವರ್ಫುಲ್ ಆದ ದೇವಸ್ಥಾನ. ಮತ್ತು ಈ ನಾಡಿನ ಜನತೆಗೆ ಸಕಾಲಕ್ಕೆ ಮಳೆ ಬೆಳೆ ಬಂದು ರೈತರಿಗೆ ಎಲ್ಲ ಒಳ್ಳೆಯದಾಗಲಿ ಮತ್ತು ಎಲ್ಲ ವರ್ಗದ ಜನದವ್ರಿಗೂ ಒಳ್ಳೆಯದಾಗಲಿ ಅಂತೇಳಿ ಆ ವಿನಾಯಕನಲ್ಲಿ ಪ್ರಾರ್ಥನೆ ಮಾಡಿಕೊಂಡು.
ಹಾಗೆಯೇ ಇತರೆ ಭಕ್ತಾದಿಗಳು ಕೂಡ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಭಕ್ತಾದಿಗಳು ತಮ್ಮ ಹಾರೈಕೆಯನ್ನು ಭಕ್ತಾದಿಯಂತ ಹಾರೈಕೆಯನ್ನು ಈಡೇರಿಸಿಕೊಂಡು ಹೋಗ್ತಾರೆ. ಈ ಗಣಪತಿ ದೇವಸ್ಥಾನದ ವಿಶೇಷ ಮತ್ತೊಂದಂದರೆ ಪ್ರತಿ ವರ್ಷವೂ ಇದೇ ವಿಶೇಷ ಸಂಕಷ್ಟ ಚತುರ್ಥಿ ಹಾಗೆ ಪ್ರತಿಯೊಂದನ್ನು ಸತ್ಯನಾರಾಯಣ ದೇವರ ಪೂಜೆಯಲ್ಲಿ ವಿಶೇಷ ಪ್ರತಿಯೊಂದು ಕೆಲಸ ಕಾರ್ಯ, ಮಕ್ಕಳು ಮದುವೆ, ವಿವಾಹ ಇಂದಂತೆಲ್ಲ ಕಾರ್ಯಕ್ರಮಗಳನ್ನು ನಿರ್ಭಯವಾಗಿ ಗಣಪತಿ ನಡೆಸಿಕೊಡ್ತಾರೆ.
19 ವರ್ಷದಿಂದ ಇಲ್ಲಿ ಕ್ಯಾಟ್ರಿಂಗ್ ಮಾಡ್ತಾ ಇದ್ದೀವಿ. ನಮ್ಮ ಶ್ರೀಧರ್ ಸರ್ ಅನ್ನದಾನ ಮಾಡೋಕ್ಕೋಸ್ಕರ 19 ಫಸ್ಟ್ ವರ್ಷ ಒಂದು 400 ಜನದಿಂದ ಈಗ 15,000 ಜನವರೆಗೂ ಪುಳಿಯೋಗರೆ, ಮೊಸರನ್ನ ಪ್ಲಸ್ ಕೇಸರಿ ಭಾತು ಇದು ಮೂರು ನಡೀತಾ ಇದೆ. ಪ್ರತಿ ವರ್ಷವೂ ನಡೀತಿದೆ. 35-40 ಮೂಟೆವರೆಗೂ ಹೋಯ್ತಾ ಇದೆ. 300ರಿಂದ 350 ಜನ ಬರುವ ಇದು ಇವಾಗ 15,000 ಜನವರೆಗೂ ಬರ್ತಾ ಇದ್ದಾರೆ. 15ರಿಂದ 16, 17 ಸಾವಿರ ಜನವರೆಗೂ ಏರ್ತಾ ಇರುತ್ತೆ. ಈ ವರ್ಷ ಇನ್ನೂ ಜಾಸ್ತಿ ಆಯ್ತಾ ಇದೆ. ನಿಜವಾಗ್ಲೂ ಇವರು ಅನ್ನದಾನ ಮಾಡೋದು ಅವ್ರ ಕೈಗುಣ ತುಂಬ ಚೆನ್ನಾಗಿದೆ. ಅವರು ಇನ್ನೂ ಮುಂದಕ್ಕೆ ಚೆನ್ನಾಗಿರಲಿ, ಎಲ್ಲರ ಜನಗಳ ಆಶೀರ್ವಾದ ಚೆನ್ನಾಗಿರುತ್ತೆ ಅವರಿಗೆ.
ಒಟ್ನಲ್ಲಿ ಗಣಪತಿಯ ಚೌತಿ ಅಂದರೆ ಸಾಕು, ಭಾದ್ರಪದ ಮಾಸದಲ್ಲಿ ಈ ಒಂದು ಹಬ್ಬವನ್ನ ಸಂಭ್ರಮ ಸಡಗರದಿಂದ ನಾವೆಲ್ಲರೂ ಕೂಡ ಆಚರಿಸ್ತೇವೆ. ಭಗವಂತನ ಕೃಪೆಯಿಂದ ಕಾಲ ಕಾಲಕ್ಕೆ ಮಳೆಯಾಗ್ಲಿ, ಯಾವುದೇ ಒಳ್ಳೆಯ ಕೆಲಸಗಳಿಗೆ ವಿಘ್ನಗಳು ಬಾರದಿರ್ಲಿ, ನಮ್ಮೆಲ್ರಿಗೂ ಕೂಡ ಭಗವಂತ ಒಳಿತನ್ನ ಮಾಡಲಿ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.